ನಿಮ್ಮ ಮನೆ ಬಾಗಿಲಿಗೆ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಯನ್ನ ಕೇಳಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ News18. ನಾನು ಆಶಿಕ್ ಮುಲ್ಕಿ. ಇವತ್ತಿನ ನಮ್ಮೂರಲ್ಲಿ News18 ವಿಶೇಷ ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ತಾಲೂಕು ಆಸ್ಪತ್ರೆ ಅಂತಂದರೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಅವ್ಯವಸ್ಥೆಗಳ ಬಗ್ಗೆ ರಾಜ್ಯದ ಜನರ ಮುಂದೆ ತೆರೆದಿಡ್ತಾ ಇದ್ದೀವಿ. ಇವತ್ತು ನಾವು ಪಾವಗಡ ನಗರದಲ್ಲಿದ್ದೀವಿ. ನಗರದಲ್ಲಿರುವಂಥ ಸರ್ಕಾರಿ ಆಸ್ಪತ್ರೆಯಲ್ಲಿ 108 ಸಮಸ್ಯೆಗಳು ಅಂತ ಕೇಳ್ಪಟ್ವಿ ಸರ್. ಏನೇನು ಸಮಸ್ಯೆ ಸರ್ ಇಲ್ಲಿರೋದು?
ಪಾವಗಡ ತಾಲೂಕು ಬರಪೀಡಿತ ಪ್ರದೇಶ. ಇಲ್ಲಿನ ಜನ ಬಹಳ ಕಡುಬಡವರು, ರೈತರಿಗೆ ಬೆಳೆ ಇಲ್ಲದೆ ಬಹಳ ಕಂಗಾಲಾಗಿದ್ದಾರೆ. ಇಲ್ಲಿ ಆಸ್ಪತ್ರೆಯಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಳ್ತಕ್ಕಂಥ ಶಕ್ತಿ ಇಲ್ಲ. ಇಲ್ಲಿ ಗೈನಕಾಲಜಿಸ್ಟು ಮತ್ತು ಮಕ್ಕಳ ತಗೊಂಡ್ರು ಬಿಟ್ಟರೆ ಬೇರೆ ಯಾವ ಡಾಕ್ಟ್ರು ಕೂಡ ಇಲ್ಲಿಲ್ಲ. ಸಾವಿರಾರು ಜನ ಸರ್ಕಾರಿ ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ನಾವು ಪತ್ರದ ಮುಖಾಂತರ ಮತ್ತು DHOಗೆ ಮತ್ತು ಕಮಿಷನರ್ಗೆ ಸಂಬಂಧಪಟ್ಟ ಮಿನಿಸ್ಟ್ರು ಕೂಡ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಆದರೆ ಈ ಬಡ ತಾಲೂಕಿಗೆ ವೈದ್ಯರು ಬರಲ್ಲ ಬರಲ್ಲ ಅಂತ ಸುಳ್ಳು ಹೇಳಿಕೆ ಕೊಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ವೈದ್ಯರುಗಳು ಏನು ಆಡಳಿತ ನಡೆಸ್ತಾ ಇದ್ದಾರೆ, ಅವರಲ್ಲಿ ಹೊಂದಾಣಿಕೆ ಇಲ್ಲದೆ, ಇದೇ ತಾಲೂಕಿನವರು ಆದ್ದರಿಂದ ಅವರಲ್ಲಿ ಹೊಂದಾಣಿಕೆ ಇಲ್ಲದೆ ಬೇರೆ ಡಾಕ್ಟ್ರ್ ಇಲ್ಲಿಗೆ ಬರೋದಕ್ಕೆ ಆಗ್ತಾ ಇಲ್ಲ. ಇವರಿಬ್ಬರನ್ನ ಇಲ್ಲಿಂದ ಹೊರಗಡೆ ತೆಗೆದು ಹಾಕಿದಾಗ ಬೇರೆ ಡಾಕ್ಟ್ರೆಲ್ಲ ಬಂದು ಇಲ್ಲಿ ಕೆಲಸ ಮಾಡೋದಕ್ಕೆ ರೆಡಿ ಇದ್ದಾರೆ. ನಿಜವಾಗ್ಲೂ ಹೇಳಬೇಕಾದ್ರೆ ಗೈನಕಾಲಜಿಸ್ಟು ಮತ್ತು ಮಕ್ಕಳ ಡಾಕ್ಟ್ರ್ ತಪ್ಪಿದ್ರೆ ಇನ್ನು ಬೇರೆ ಡಾಕ್ಟ್ರ್ ಇಲ್ಲ. ಇಲ್ಲಿ ಸಾವಿರಾರು ಜನ ಬಂದು ಕ್ಯೂ ನಿಂತ್ಕೊಂಡು ಸಾಯಂಕಾಲದಿಂದ ರಾತ್ರಿವರೆಗೂ ಇಲ್ಲಿ ಕಾದು ಟ್ರೀಟ್ಮೆಂಟ್ ತಗೊಂಡ ಪರಿಸ್ಥಿತಿ ಬಂದಿದೆ. ಮತ್ತು ಹೆಣ್ಮಕ್ಳಿಗೆ ಹೆರಿಗೆಗೆ ಬೇಕು ಇಲ್ಲಿಗೆ ಬಂದರೆ, ಮತ್ತು ಗರ್ಭಕೋಶದ ಆಪ್ರೇಷನ್ಗೆ ಇಲ್ಲಿ ಬಂದರೆ ಇಲ್ಲಿ ಸರಿಯಾದಂಥ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ, ಡಾಕ್ಟ್ರುಗಳಿಲ್ಲ. ಇಲ್ಲಿಂದ ಆಂಬುಲೆನ್ಸ್ ತಗೊಂಡು ತುಮಕೂರ್ಗೆ ಹೋಗ್ರಿ, ಬೆಂಗಳೂರಿಗೆ ಹೋಗ್ರಿ ಅಂತ ರೆಕಮೆಂಡ್ ಮಾಡ್ತಾ ಇದ್ದಾರೆ.
ಭಾಳ ದೂರ ಅಲ್ಲ ಸರ್, ಭಾಳ ದೂರ.
ಬಹಳ ದೂರ ಇವತ್ತು 150-200 ಕಿಲೋಮೀಟ್ರಿಗೆ ಹೆಣ್ಮಕ್ಳು ಹೋಗೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಹೆರಿಗೆಗಳು ಕರೆಕ್ಟಾಗಿ ಆಗ್ತಾ ಇಲ್ಲ. ಮತ್ತು ಗರ್ಭಕೋಶ ಆಪ್ರೇಷನ್ ಆಗಲಿ, ಬೇರೆ ಆಗಲಿ, ಜನರಲ್ ಫಿಸಿಷಿಯನ್ ಆಗಲಿ ಇಲ್ಲದೆ ಜನಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಇದು ಇವತ್ತು ನಿನ್ನೆದಲ್ಲ, ಸುಮಾರು 7-8 ವರ್ಷಗಳಿಂದ ಇದೇ ನೋವು ಪಡ್ತಾ ಇದ್ದೀವಿ. ನಾವು ಇವತ್ತು ಬಾಯಿ ಪಡ್ಕೊಬರೋ ಪರಿಸ್ಥಿತಿ ಇದೆ. ಈ ಹಬ್ಬ ಆದಮೇಲೆ ಕೂಡ ನಾವು ಇಲ್ಲಿ ಧರಣಿ ಕೂಡ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. DHವರೆಗೆ ಅವ್ರಿಗೆ ದಪ್ಪ ಚರ್ಮ ಅಂತ ಅರ್ಥ ಆಗುತ್ತೆ ನನಗೆ. ಅವ್ರಿಗೆ ಯಾವ ರೀತಿ ಹೇಳಿದ್ರು ಕೂಡ ಡಾಕ್ಟ್ರ್ ಇಗೋ ಆಗ್ತೀವಿ ಆಗೋ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಗಲಿ ಅವರು ಇದುವರೆಗೂ ಯಾವುದೇ ಒಂದು ಪ್ರಯೋಜನ ಆಗಿಲ್ಲ, ವ್ಯವಸ್ಥೆ ಮಾಡೋಕ್ಕಾಗೇ ಇಲ್ಲ ಅವ್ರ ಕೈಲಿ.
ವ್ಯವಸ್ಥೆ ಅಂತೂ ಮಾಡ್ತಾ ಇಲ್ಲ.
ಪಾವಗಡ ನಗರದಲ್ಲಿ
ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಯಾರೂ ಇರೋದಿಲ್ಲ. ಒಬ್ಬರು ಬಂದರೆ ಇನ್ನೊಬ್ಬರು ಹೋಗ್ತಾ ಇರ್ತಾರೆ. ಅದರಿಂದ ವ್ಯವಸ್ಥೆ ಮಾಡಬೇಕಂತ ಕೋರುತ್ತೇವೆ.
ಏನು ಅಧಿಕಾರಿಗಳೇನು ತಲೆ ಕೆಡ್ಸ್ಕೊಳಲ್ವಾ?
ಅಧಿಕಾರಿಗಳೇ ಸಮಸ್ಯೆ ಹಿಡ್ಕೊಳ್ಳಿಲ್ಲ, ಈ ಕಡೆ ಬಗೆಹರಿಸಲ್ಲ.
ಬಗೆಹರಿಸಲ್ಲ. ಮತ್ತೆ ಈಗ ಜನರಲ್ಲಿ ಏನ್ ಮಾಡ್ಬೇಕಂತ ಸರ್? ಒಂದು ಜ್ವರ ಬಂದ್ರೆ ಏನು ಡಾಕ್ಟ್ರು ಬೇಕು ತಾನೆ?
ಸ್ಟ್ರೈಕ್ ಮಾಡಬೇಕಷ್ಟೇ.
ಸರ್, ನಮ್ಮ ತಾಲ್ಲೂಕು ಬರಪೀಡಿತ ಪ್ರದೇಶ ತಾಲೂಕು.
ಹಾ,
ಇಲ್ಲಿ ನಮ್ಮ ತಾಲೂಕು ಅನ್ನೋದು ಭಾಳ ಇದು ಹಿಂದುಳಿದಂಥ ತಾಲೂಕು.
ಹಿಂದುಳಿದಿರುವಂತ
ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ, ಸರ್ಕಾರ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಗಳು ಸರಿ ಇಲ್ಲ. ದಯವಿಟ್ಟು ರಾಜ್ಯದ ಅಧಿಕಾರಿಗಳು ಇದಕ್ಕೆ ಇಲ್ಲಿ ನಮ್ಮ ಪಾವಗಡ ತಾಲೂಕಿಗೆ ಒಳ್ಳೆ ಒಂದು ಅಧಿಕಾರಿಗಳನ್ನು, ಒಳ್ಳೆ ಒಂದು ಡಾಕ್ಟ್ರನ್ನು ಇಲ್ಲಿ ನಮಗೆ ನೇಮಕ ಮಾಡಬೇಕಂತ ನಾವು ಕೇಳಿಕೊಳ್ತಾ ಇದ್ದೀವಿ.
ನೇಮಕ ಮಾಡ್ಬೇಕು
ಈಗ ಹಳ್ಳಿ ಕಡೆಯಿಂದ ಬರ್ಬೇಕಂದ್ರೆ ಭಾರಿ ಕಷ್ಟಕರವಾಗಿದೆ. ನಾನು ಸುಮಾರು 150-200 ಜನನು ನಾನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೀನಿ.
ಇಲ್ಲಿಂದ ಹೊರಗಡೆ.
ಇಲ್ಲಿಂದ ಹೊರಗಡೆ ಬೆಂಗಳೂರು, ಶಿವಮೊಗ್ಗ ಆಗಲಿ ನಾನು ಕರ್ಕೊಂಡೋಗಿದ್ದೀನಿ. ಅವ್ರಿಗೆ ಬೇಕಾದಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ದಯವಿಟ್ಟು ನಾನು ಕೇಳ್ತಾ ಇದ್ದೇನೆ, ನಮ್ಮ ಪಾವಗಡ ತಾಲೂಕಿಗೆ ಮೊಟ್ಟ ಮೊದಲಾಗಿ ಸಾರ್ವಜನಿಕ ಈ ಸರ್ಕಾರ ಆಸ್ಪತ್ರೆಗೆ ಒಳ್ಳೆಯ ವೈದ್ಯಾಧಿಕಾರಿಗಳನ್ನು ನೇಮಿಸಿ ಅಂತ ನಾನು ಕೇಳ್ಕೊಳ್ತೇನೆ ಸ್ವಾಮಿ, ಅಷ್ಟೇ.
ಮೇಡಮ್ ಹೇಗೆ ಮೇಡಮ್, ಮಕ್ಕಳು ಇಲ್ಲಿ ದೊಡ್ಡವರೆಲ್ಲ ಬರ್ತಾರೆ, ವಯಸ್ಸಾಗಿರೋರೆಲ್ಲ, ಡಾಕ್ಟ್ರುಗಳು ಸರಿಯಾಗಿಲ್ಲ ಅಂದ್ರೆ ಹೇಗೆ?
ಸ್ವಾಮಿ, ನಾವು ಹೇಳ್ಬಾರ್ದು, ನಾವು ಶಾಸಕರನ್ನ ಕೇಳ್ಕೊಳ್ಳೋದೊಂದೇ, ಆರೋಗ್ಯ ಮಾತ್ರ ಕೊಡಿ, ಬೇರೆ ಏನು ಬೇಕಾಗಿಲ್ಲ. ನಮ್ಮ ಪಾವಗಡ ತಾಲೂಕು ಬರಪೀಡಿತ ತಾಲೂಕು ಅಂತ ಎಲ್ಲರಿಗೂ ಗೊತ್ತಾಗಿದೆ ಸರ್. ಅಟ್ಲೀಸ್ಟು ಪ್ರೆಗ್ನೆನ್ಸಿ ಆದರೆ ಸ್ಕ್ಯಾನಿಂಗ್ ಮಾಡಿಸ್ಬೇಕಂದ್ರೆ 2000 ರೂಪಾಯಿ ಬೇಕು. 2000 ರೂಪಾಯಿ ಮೆಟೀರಿಯಲ್ ಎಲ್ಲ ಇದೆ ಸರ್ ಹಾಸ್ಪಿಟ್ಲಲ್ಲಿ. ಆದರೂ ಇದು ಸ್ಕ್ಯಾನಿಂಗ್ ಮಾಡೋರು ಇಲ್ಲ, ಮೂಳೆ ಡಾಕ್ಟ್ರ್ ಇಲ್ಲ, ಕಣ್ಣಿನ ಡಾಕ್ಟ್ರ್ ಇಲ್ಲ, ಒಬ್ಬರೇ ಡಾಕ್ಟ್ರ್ ಸರ್. ಡೆತ್ ಆದಾಗ ಸ್ಟ್ರೈಕ್ ಮಾಡಿದ್ವಲ್ಲ, ಸಸ್ಪೆಂಡ್ ಮಾಡಿದ್ರು.
ಬಾಣಂತಿಯರು ಸಾವಾಗಿದ್ದ.
ಹಾಂ, ಸಾವಾಗಿ ಆವತ್ತಿನಿಂದ ಇವತ್ತಿನವರೆಗೂ ಡಾಕ್ಟ್ರ್ ಯಾರು ಬರ್ತಾ ಇಲ್ಲ ಸರ್.
ಹಾ ಹಾ,
ಬರೋಕ್ಕೂ ಬಿಡ್ತಾ ಇಲ್ಲ. TH ಆದವರು ಬರೋಕ್ಕೂ ಬಿಡ್ತಾ ಇಲ್ಲ. ದಯವಿಟ್ಟು ಆದಷ್ಟು DHOಗೂ ಫೋನ್ ಮಾಡಿದ್ರೆ ಹುಡುಕ್ತಾ ಇದೀವಮ್ಮ, ಆಗ್ತೀವಿ, ಸುಮ್ಮನೆ ಇಲ್ಲ ನಾವು.
ಅವ್ರ ಕೈಲಿ ಏನೂ ಆಗಲ್ಲ.
ಯಾಕೆ ಸರ್ ಇಷ್ಟು ನೆಗ್ಲಿಜೆನ್ಸಿ ಸರ್? ಒಂದು ಪ್ರಾಣ ಉಳಿಸ್ಕೋಬೇಕಾದ್ರೆ ತಂದೆ ತಾಯಿ ನಂಬ್ಕೊಂಡಿರ್ತಾರೆ. ನಿಮ್ಮ ಎಕ್ಸಾಂಪಲ್, ನಿಮ್ಮ ತಂದೆ ತಾಯಿ ನಂಬ್ಕೊಂಡಿರಲ್ವಾ ನನ್ನ ಮಗ ಅಂತ? ಎಲ್ರಿಗೂ ಪ್ರಾಣ ಇರಲ್ವಾ? ಪ್ರಾಣ ಹೋದ್ಮೇಲೆ ಬರುತ್ತಾ? ಎಮರ್ಜೆನ್ಸಿ ಅಂದರೆ ಯಾರು ಮುಟ್ಟೋರು ಇರಲ್ವಲ್ಲ ಸರ್ ಇಲ್ಲಿ. ಏನಕ್ಕೆ ಸರ್ ಹಾಸ್ಪಿಟ್ಲ್ ನಮಗೆ?
ಸಿಬ್ಬಂದಿಗಳು ಇಲ್ಲ, ಡಾಕ್ಟ್ರುಗಳು ಇಲ್ಲ.
ಯಾರೂ ಇರೋದಿಲ್ಲ
ಸಿಬ್ಬಂದಿ ಇಲ್ಲ, ಡಾಕ್ಟ್ರು ಇಲ್ಲ. ತುಮಕೂರು, ಬರೀ ತುಮಕೂರು, ತುಮಕೂರು, ಬೆಂಗಳೂರು, ಬೆಂಗಳೂರು.
ಅಲ್ಲ, ತುಮಕೂರು ಬಹಳ ದೂರ ಆಗುತ್ತಲ್ಲ
ಸರ್. ಸಸ್ಪೆಂಡ್ ಆದಾಗಲಿಂದ ಕರೆಂಟ್ ಡಾಕ್ಟ್ರು ಒಂದು ದಿವಸ ಹಾಸ್ಪಿಟ್ಲಲ್ಲಿಲ್ಲ. ಏನು ಸರ್, ನರಳಿ ನರಳಿ ಸಾಯ್ತಾ ಇದ್ದಾರೆ.
ಏನು ಬೇಡ, ದಯವಿಟ್ಟು ಅಧಿಕಾರಿಗಳು ನಮಗೆ ಅನುಕೂಲ ಮಾಡ್ಬೇಕು ಸರ್.
ಸರ್? ಹೇಗೆ ಸರ್ ಒಂದು ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ ಹೆಂಗಿರ್ಬೇಕು ಹಂಗಿರ್ಬೇಕು, ಅದು ಇದ್ರೆ ಚಂದ. ಇಲ್ಲಿ ಬಿಲ್ಡಿಂಗ್ ಇದೆ, ಎಲ್ಲ ಮಿಷಿನರಿ ವ್ಯವಸ್ಥೆ ಇದೆ, ಆದ್ರೆ ಡಾಕ್ಟ್ರೇ ಇಲ್ಲ ಅಂದ್ರೆ
20 ಕೋಟಿ ಬಿಲ್ಡಿಂಗು ಎಲ್ಲ ಇದೆ.
ಸರ್, ತಾಲೂಕಿನಿಂದ ಆಯ್ಕೆಯಾಗಿರ್ತಕ್ಕಂಥ ಈ ಭಾಗದ ಶಾಸಕರು ಜವಾಬ್ದಾರಿಯಿಂದ ನನ್ನ ತಾಲೂಕು, ನಂದು ಹಿಂದುಳಿದ ತಾಲೂಕು, ಇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನಗಳು ಹೆಚ್ಚಾಗಿರ್ತಕ್ಕಂಥ ಬಡವರು ತಾಲೂಕಿದು. ಇಲ್ಲಿ ಇವು ಯಾರು ಕೂಡ ಬೆಂಗಳೂರು ಮತ್ತು ತುಮಕೂರಿಗೆ ಹೋಗಿ ಆರೋಗ್ಯವನ್ನು ಸುಧಾರಣೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಇಲ್ಲ ಅನ್ನೋ ಒಂದು ಮನದಲ್ಲಿಟ್ಕೊಂಡು ಅವ್ರಿಗಾಗಲೇ ಆ ವೈದ್ಯಾಧಿಕಾರಿಗಳನ್ನ ನೇಮಕ ಮಾಡ್ಬೋದಾಗಿತ್ತು, ವೈದ್ಯರನ್ನ ನೇಮಕ ಮಾಡ್ಬೋದಾಗಿತ್ತು. ಬೇರೆ ಬೇರೆ ಇಲಾಖೆಗೆಲ್ಲ ಬೇರೆ ಆಫೀಸರ್ಗಳೆಲ್ಲ ನೇಮಕ ಮಾಡೋದಕ್ಕೆ ಇವ್ರಿಗಾಗುತ್ತೆ, ಮತ್ತು ವೈದ್ಯಾಧಿಕಾರಿಗಳ ನೇಮಕ ಮಾಡೋದಕ್ಕೆ ಯಾಕೆ ಆಗ್ತಾ ಇಲ್ಲ? ಅದು ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ ಅಂತ ನಮ್ದು ಅನಿಸುತ್ತೆ. ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು ಈ ವೈದ್ಯಾಧಿಕಾರಿಗಳ ವೈದ್ಯರೆಲ್ಲ ಇಲ್ಲಿ ಪ್ರಾಣ ಹೋಗ್ತಾ ಇದೆ. ಯಾರ ಪ್ರಾಣ ಹೋಗ್ತಾ ಇರ್ತಕ್ಕಂಥದ್ದು? ಬಡವ್ರ ಪ್ರಾಣ ಹೋಗ್ತಾ ಇರ್ತಕ್ಕಂಥದ್ದು. ಇವ್ರ ಪ್ರಾಣ ಹೋದ್ರೆ ತಾನೇ ಇವ್ರಿಗೆ ಜವಾಬ್ದಾರಿ ಇರ್ತಕ್ಕಂಥದ್ದು ಇರೋದು. ನಾವು ಓಟಾಗಿ ಗೆಲ್ಸತಕ್ಕಂಥದ್ದು ಏನಕ್ಕೆ? ಒಂದು ಆರೋಗ್ಯ, ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಮಾಜವನ್ನು ಸುಧಾರಣೆ ಮಾಡ್ತಾರೆ, ಈ ತಾಲೂಕನ್ನು ಅಭಿವೃದ್ಧಿ ಪಡಿಸ್ತಾರೆ, ಈ ತಾಲೂಕಿನರ್ತಕ್ಕ ಜನಗಳಿಗೆ ಶೈಕ್ಷಣಿಕವಾಗಿ ಅಥವಾ ಆರೋಗ್ಯಕರವಾಗಿ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಇವ್ರನ್ನ ನಾವು ವಿಧಾನಸೌಧನ ಒಳಗಡೆ ಕಳಿಸ್ತಕ್ಕಂಥದ್ದು. ಇವ್ರು ಏನು ಮಾಡ್ತಾ ಇದ್ದಾರೆ ಮತ್ತು ವಿಧಾನಸೌಧದಲ್ಲಿ ಏನು ನಾವು ಒಂದು ಮೂಲಭೂತ ಸೌಕರ್ಯಗಳೇ ಜನಗಳು ಈ ತಾಲೂಕಿನ ಜನಗಳಿಗೆ ಇಲ್ಲ ಅಂದಮೇಲೆ ಮತ್ತು ಶಾಸಕರೇನು ಇವ್ರಿಗೆ? ಸೊ ನಾನು ನೇರವಾಗಿ ಒಂದು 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 ಕುಟುಂಬದ ಯಜಮಾನನ ಆರೋಪ ಮಾಡ್ತಾ ಇದ್ದೀನಿ. ಯಾರೋ ಡಾಕ್ಟ್ರು, ಅವರು ಡಾಕ್ಟ್ರು ಕಿತ್ತಾಡ್ಕೊಂಡು ಬರ್ತಾ ಇಲ್ಲ ಇಲ್ಲಿಗೆ ಅಂತಂದರೆ ಅದು ಡಾಕ್ಟ್ರ್ ತಪ್ಪಲ್ಲ, ಅದು ನಿಮ್ಮ ತಪ್ಪು. ಅದು ನೀವು ಸರಿಯಾಗಿದ್ದರೆ ಅವ್ರು ಯಾಕೆ ಕಿತ್ತಾಡ್ತಾರೆ? ಅದು ನಿಮ್ಮ ಜವಾಬ್ದಾರಿ ಅದು. ಸೊ ನಾನು ಹಾಗಾಗಿನ ಈ ತಾಲೂಕಿನ ಜನನಾಯಕರು ಸರಿಯಾಗಿದ್ದರೆ ಈ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ ಸುಸಜ್ಜಿತವಾಗುತ್ತೆ, ನೆಮ್ಮದಿಯಾಗಿರುತ್ತೆ, ಇಲ್ಲಿ ಡಾಕ್ಟ್ರು ಬರ್ತಾರೆ, ಮತ್ತು ಎಲ್ಲ ಬಡಬಗ್ಗರು ಕೂಡ ನ್ಯಾಯವಾದಂತಹ ಒಂದು ಆರೋಗ್ಯ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಜನನಾಯಕರು ಸರಿಯಾಗಿಲ್ಲ
ಇದನ್ನು ಆರೋಪ ಮಾಡ್ತಿರ್ತಕ್ಕಂಥದ್ದು ಈ ತಾಲೂಕಿನ ಆಳ್ತಾ ಇರ್ತಕ್ಕಂಥ ಜನಪ್ರತಿನಿಧಿಗಳ ಮೇಲೆ ನಾನು ಹೇಳ್ತಾ ಇರ್ತೇನೆ.
ಸರ್.
ಸರ್. ಸರ್, ಸರ್ ಹೇಗೆ ಸರ್ ಆಸ್ಪತ್ರೆಯಲ್ಲಿ ಹೇಗಿದೆ ವ್ಯವಸ್ಥೆ ಎಲ್ಲ?
ನಮಸ್ತೆ ನಮಸ್ತೆ ಸರ್. ಸರ್ ಏನೂ ಇಲ್ಲ ಸರ್ ಸ್ವಾಮಿ, ಹೊಲಿಗೆ ಹಾಕ್ಸ್ಕೊಂಡು ಹೋದ್ದು ಫಸ್ಟ್ ದಿನ
ಹಾ, ಏನಾಗಿದೆ ಕಾಲು?
ಬಿದ್ದಿದ್ದೆ ಬಿದ್ದಿದ್ದೆ ಫಸ್ಟ್ ದಿವಸ ಹೊಲಿಗೆ ಹಾಕ್ಸ್ಕೊಂಡು ಹೋಗಿದ್ದೆ.
ಬಿದ್ದಿದ್ರಾ? ಹಾ ಹಾ,
ಮತ್ತೆ ದಿವಸ ಒಂದು 2 ಗಂಟೆ 3 ಗಂಟೆಗೆ ಆಗಿದ್ದೀನಿ, ಡ್ರೆಸ್ಸಿಂಗ್ ಮಾಡೋರಿಲ್ಲ ಅಲ್ಲಿ.
3 ತಾಸು ಡ್ರೆಸ್ಸಿಂಗ್ ಮಾಡೋದಕ್ಕೆ.
3 ಗಂಟೆ 4 ಗಂಟೆ ಕಾದಿದ್ದೀವಿ ಅಲ್ಲಿ, ಡ್ರೆಸ್ಸಿಂಗ್ ಮಾಡೋರೇ ಇಲ್ಲ ಅಲ್ಲಿ.
ಹಾ, ಅದೇ. ಹಾ ಹಾ ಹಾ
ಬಾಗಿಲು ಹಾಕ್ಕೊಂಡವ್ರೆ, ಎಲ್ಲೋಗವ್ರು ಎಲ್ಲರೂ, ಯಾರು ಕೇಳಿದ್ರು ಹೇಳೋರಿಲ್ಲ.
ಒಂದು ಸಣ್ಣ ಗಾಯಕ್ಕೆ ಡ್ರೆಸ್ಸಿಂಗ್ ಮಾಡೋರಿಲ್ಲ ಅಂತಂದ್ರೆ ನೋಡಿ ಯಾವ ಮಟ್ಟಕ್ಕಾಗಿದೆ ತಾಲೂಕಿನ ಆಸ್ಪತ್ರೆ
ಮತ್ತು ನಾವೇನು ಮಾಡಬೇಕು ನೋಡಿ.
ಹಾ ಹಾ
ಅಂತಕ್ಕಂಥ.
ಆವತ್ತಿನಿಂದ ಸ್ವಾಮಿ, ಆವತ್ತಿನಿಂದ ಪ್ರೈವೇಟ್ ಹಾಸ್ಪಿಟ್ಲ್ಗೆ 500 500 ರೂಪಾಯಿ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಬರ್ತಾಯಿದ್ದೀವಿ.
ಹಾ ಹಾ ಹಾ, 500 ರೂಪಾಯಿ ಸಣ್ಣ ಗಾಯಕ್ಕೆ 500 ರೂಪಾಯಿ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ.
ಗಾಯಕ್ಕೆ 500 ರೂಪಾಯಿ ಪ್ರೈವೇಟ್ ಹಾಸ್ಪಿಟಲ್ ಮಾಡಿಸ್ಕೊಂಡು ಬರ್ತಾಯಿದ್ವಿ.
ಇಲ್ಲಿ ಎಷ್ಟು ರೂಪಾಯಿ? ಇಲ್ಲಿ ಫ್ರೀನಾ?
ಎಲ್ಲಿ ಫ್ರೀ ಸ್ವಾಮಿ? ಅವರ 20 ಕೊಡು, 50 ಕೊಡು, 100 ಕೊಡು ಅಂತ ಕೇಳ್ತಾನೆ ಇರ್ತಾರೆ.
ಅಲ್ಲ, ಆದ್ರೂ 20 ರೂಪಾಯಿ ಕೊಟ್ಟರು ತೊಂದರೆ ಇಲ್ಲ, ಅಲ್ಲಿ ಮಾಡಕ್ ಜನನೇ ಇಲ್ವಲ್ಲ.
ಜನ ಇಲ್ಲ, ಅದೂ ಇಲ್ಲ, ಜನನೂ ಇಲ್ಲ,
ಖಾಸಗಿ ಆಸ್ಪತ್ರೆಗೆ
ಹಾ, ಬಾಣ ಬಾಣ ಇಲ್ಲಿ ಬಾಣ,
ಡಾಕ್ಟ್ರುಗಳು ಇಲ್ಲ.
ಇಲ್ಲಿನ DHO ಸಾಹೇಬರು ಖಾಸಗಿ ಆಸ್ಪತ್ರೆಗೆ
ಒಂದ್ ನಿಮಿಷ ಒಂದ್ ನಿಮಿಷ ಮುಂದೆ ಬಾಣ.
ಇದು ನಾವು ನಮ್ಮ ಮೊಮ್ಮಗಳಿಗೆ ಜ್ವರ ಬಂದೈತೆ, ಅದು ಹಿಂದೂಪುರಕ್ಕೆ ಹೋಗಿದ್ವಿ ನಾವೇ.
ಹಾ ಹಾ ಹಾ, ಮುಂದೆ ಬಾಣ. ಹಾ,
ಇಲ್ಲಿ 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 ನೋಡ್ದಿರ, ಹಾಂ, ಆಂಧ್ರಕ್ಕೆ ಹೋಗಿದ್ವಿ.
ಹಿಂದೂಪುರಕ್ಕೆ, ಆಂಧ್ರ. ಓ
ಇಲ್ಲಿ ಯಾರು ನೋಡೋರೇ ಇಲ್ಲ.
ತಾಲೂಕು ಆಫೀಸ್ಗೆ ಹೋಗ್ತೀಯಾ ಲಂಚ, BDO ಆಫೀಸ್ಗೆ ಹೋಗ್ತೀಯ ಲಂಚ, ಪ್ರತಿ ಆಫೀಸಲ್ಲಿ ಲಂಚನೇ ಸರ್.
ಆ ಸರ್ಕಾರಿ ಆಸ್ಪತ್ರೆಯಲ್ಲೂ ಲಂಚ, ಬಡವ್ರು ಏನ್ ಮಾಡ್ಬೇಕಂತೆ?
ಲಂಚನೇ, ಎಲ್ಲ ಲಂಚನೇ. ಮತ್ತು ಏನು ಮಾಡಬೇಕು?
ಏನಿಲ್ಲ ಬಡವರು.
ವಯಸ್ಸಿನ ದೃಢೀಕರಣ ಪತ್ರ ತಗೊಳ್ಳೋದಕ್ಕೆ ಆ ಪಾಪ ಆ ಮುದುಕರು ಬಂದರೆ ಅವರು ಸೀಲು ಸೈನ್ ಹಾಕೊಡೋದಕ್ಕೆ 50 ರೂಪಾಯಿ ಇವಾಗ ಕೊಡಬೇಕಂತೆ.
ಹಾ
ನಾನು ಎಷ್ಟೋ ಸತ್ತ ಇದು ಯಾವ ಫಂಡು ಅಂತಂದರೆ ಇದು ಸರ್ಕಾರಕ್ಕೆ ಹೋಗುತ್ತೆ ಫಂಡ್, ಅದು ಸರ್ಕಾರ ಫಂಡ್ ಅಲ್ಲ ಇದು.
ಹಾ
ಇವರೇ ಲೋಕಲಲ್ಲಿ ಪ್ರಿಂಟ್ ಮಾಡಿಕೊಂಡು ಒಂದು ರಸೀದಿಗಳನ್ನ ಪ್ರಿಂಟ್ ಮಾಡಿಕೊಂಡು ಇವರೇನು 50 ರೂಪಾಯಿ ವಸೂಲಿ ಮಾಡಿಕೊಂಡು ಇಲ್ಲಿರ್ತಕ್ಕಂಥವರೇನೆ ಅದನ್ನು ಹಂಚ್ಕೊಳ್ತಾ ಇದ್ದಾರೆ.
ಹಾ ಓ, ಇವರೇ ರಿಸಿಪ್ಟ್ ಎಲ್ಲ ಪ್ರಿಂಟ್ ಕೈಯಲ್ಲಿ ಹಿಡ್ಕೊಂಡು.
ಸೊ ಸರ್ಕಾರ ಖಜಾನೆಗೂ ಲಾಸ್ ಮಾಡೋದಲ್ದೇ ಸಾರ್ವಜನಿಕರಿಗೂ ಕೂಡ ಇದು ಭಾಳ ತೊಂದರೆಯನ್ನು ಕೊಡ್ತಾ ಇದ್ದಾರೆ.
ಹಾ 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 ಹಾ
ಇಲ್ಲಿ ಒಳಜಗಳ ತಪ್ಪ ಬೇರೆ ಏನೂ ಇಲ್ಲ.
ಹಾ
ಡಾಕ್ಟ್ರುಗಳು ಪಾವಗಡದಕ್ಕೆ ಬರೋದಕ್ಕೆ ರೆಡಿ ಇದ್ದಾರೆ.
ಹಾ ಹಾ
ನಮ್ಮ ಜಿಲ್ಲಾ DHOರವರು ನೂರಾರು ಫೋನ್ಗಳು ಮಾಡಿದ್ವಿ.
ಹಾ
ಪ್ರತಿ ಸತಿ ಏನು ಹೇಳ್ತಾರೆ ಅಂದರೆ ಹಾಕಿಸ್ತೀವಿ ರೆಡ್ಡಿಯವರೇ, ಹಾಕಿಸ್ತೀವಿ ರೆಡ್ಡಿಯವರೇ ಅಂತ ಹೇಳ್ತಾರೆ.
ಹಾ
ಅವರು ಖಾಸಗಿ ಆಸ್ಪತ್ರೆಗೆ ಡಿಸ್ಟ್ರಿಕ್ಟಲ್ಲೇ ಮಾರಾಟ ಆಗೋಗಿದ್ದಾರೆ.
ಹಾ
ಪಾವಗಡದಿಂದ ಅವರಿಗೆ ಪ್ರತಿ ತಿಂಗಳು ಕೂಡ ಮಾಮೂಲು ಹೋಗುತ್ತೆ ಖಾಸಗಿ ಆಸ್ಪತ್ರೆಗಳಿಂದ. ಇಲ್ಲಿಗೆ ಡಾಕ್ಟ್ರುಗಳಾಗಿದ್ರೆ ಅವರಿಗೆ ಹೆಂಗೆ ಅಂದರೆ ಇದು ಏಜೆಂಟ್ ಇದ್ದಾರೆ ಸರ್, ಏಜೆಂಟ್
ಹೆಂಗೆ ಹೆಂಗೆ ಇಲ್ಲಿ ಬರೋರೆಲ್ಲ ಅಲ್ಲಿ ಕಳಿಸ್ತಾರಾ?
ಖಾಸಗಿ ಹಾಸ್ಪಿಟಲ್ಗಳಿಂದ ಹೋಗುತ್ತೆ.
ಇದ್ದಾರೆ.
ಹಾ ಹಾ
ಇಲ್ಲಿ ಇವಾಗ ಹೆರಿಗೆ ಆಗಲ್ಲ ಹೋಗಿ ಅಂತ ಹೇಳಿದ್ರೆ ಖಾಸಗಿಗೆ ಹೋಗಬೇಕು.
ಖಾಸಗಿಗೆ ಹೋಗ್ಬೇಕು.
ದೂರ ಬೆಂಗಳೂರು ತುಮಕೂರು ದೂರ ಇದೆ, ಅಡ್ಜಸ್ಟ್ಮೆಂಟ್ ಸರ್.
ಓ, ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್. ಹಾ ಹಾ ಹಾ
ಇಲ್ಲಿ ಈ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ನಾವು ಎಷ್ಟೋ ಸತಿ ಧಿಕ್ಕಾರ ಮಾಡಿದ್ದೀವಿ. ಹಬ್ಬ ಆದಮೇಲೆ ಇಡೀ ತಾಲೂಕನ್ನು ಬಂದ್ ಮಾಡಿಬಿಟ್ಟು ಇಲ್ಲಿ ಡಾಕ್ಟ್ರುಗಳು ಬರೋವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.
ಬರೀ ಸರ್
ನಮ್ಮ ಮಕ್ಕಳಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಹೆರಿಗೆಗಳಿಗೆ ಸಲೀಸಾಗಬೇಕು. ಕಿವಿ ಮೂಗು ಎಲ್ಲ ಡಾಕ್ಟ್ರುಗಳು ಇವತ್ತು ಲ್ಯಾಪ್ಸ್ ಆಗಿದ್ದಾರೆ. ಇಲ್ಲಿ ಯಾರು ಡಾಕ್ಟ್ರುಗಳು ಇಲ್ಲ. ಇವರಿಬ್ಬರೇ ಅಧಿಪತಿಗಳು, ವೈದ್ಯಾಧಿಕಾರಿಗಳು ಮತ್ತು THO ಇಬ್ಬರೇ ಅಧಿಕಾರಿಗಳು. ಅವ್ರು ಯಾರನ್ನೂ ಬರ್ಲಿಸೋದಿಲ್ಲ. TV18 Kannada ಏನು ಬಂದಿದ್ದಾರೋ ನಿಮಗೆ ವಂದನೆಗಳನ್ನು ತಾಲೂಕು ಪರವಾಗಿ ನಾನು ರೈತ ಸಂಘ ಅಧ್ಯಕ್ಷನಾಗಿ ಅರ್ಪಿಸ್ತಾ ಇದ್ದೀನಿ.
ಅಲ್ಲ, ಕೇವಲ ಡಾಕ್ಟರ್ ಬಂದ್ರೆ ಸಾಕಾಗಲ್ಲ ಸರ್, ಅವ್ಯವಹಾರ ಸರಿ ಆಗ್ಬೇಕು.
ನೀವು ಇಡೀ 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 ಮಾಧ್ಯಮಗಳಲ್ಲಿ ಸರ್, ಇವತ್ತು ಇಡೀ ಮಾಧ್ಯಮಗಳಲ್ಲಿ ನೀವು ಮೊದಲನೇದಾಗಿ ಬಂದು ನಮ್ಮ ಪಬ್ಲಿಕ್ಸ್ ಇವತ್ತು ಕಷ್ಟನಿಷ್ಠುರಗಳನ್ನು ಇವತ್ತು ಕೇಳ್ತಾ ಇದ್ದಾರಾ. ನಮ್ಮ ತಾಲೂಕಿನ ಎಲ್ಲ ಜನತೆ ಪರವಾಗಿ ನೀವು ಈ ಆಸ್ಪತ್ರೆಯನ್ನು ಸರಿಪಡಿಸೋದಾದರೆ ಇಡೀ ನಮ್ಮ ತಾಲೂಕು ನಿಮಗೆ ಚಿರಋಣಿ ಇರ್ತೀವಿ. ನಿಮ್ಮಂಥ ಮಾಧ್ಯಮಗಳು ಪಾವಗಡ ತಾಲೂಕಿಗೆ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಮಾಧ್ಯಮಗಳು ಪಾವಗಡದಲ್ಲಿ ಬಂದು ಈ ಆಸ್ಪತ್ರೆನ ಏನು ಪರಕೆ ದುಡ್ದು ಪರಕೆ ಹಿಡ್ಕೊಂಡು ಗುಡಿಸುವ ಆ ರೀತಿ ಇಲ್ಲಿರ್ತಕ್ಕಂಥ ವೈದ್ಯರನ್ನ ಮೊದಲು ಇಲ್ಲಿಂದ ಕಳಿಸಿದ್ರೆ ಡಾಕ್ಟರ್ಗಳು ಕ್ಯೂ ನಿಂತ್ಕೊಳ್ಳೋ ಪರಿಸ್ಥಿತಿ ಇದೆ ಸರ್.
ಎಸ್ ಎಸ್ ಎಸ್
ನಾನೆಲ್ಲ ಡಾಕ್ಟರ್ಗಳನ್ನ ನಾನು ಮಾತಾಡಿದ್ದೀನಿ. ಇಲ್ಲಿರ್ತಕ್ಕಂಥ ಒಳಜಗಳ ಇವರಿಬ್ಬರು ತಾಲೂಕಲ್ಲಿ ಒಬ್ಬರು ಟೌನರು, ಒಬ್ಬರು ಹಳ್ಳಿಯವರು, ಇಬ್ಬರು ಕೂಡ ಇಲ್ಲಿ ರಾಜಕಾರಣಿಗಳ ಆಶ್ರಯ ಪಡೆದು ಈ ಆಸ್ಪತ್ರೆ ಹಾಳು ಮಾಡಿದ್ದಾರೆ. ನಮ್ಮ ಧಿಕ್ಕಾರವಿರಲಿ, ನಮ್ಮ ಧಿಕ್ಕಾರವಿರಲಿ ಸರ್. ನೀವು ಹೋಗಿ ಅಲ್ಲಿ ಡಾಕ್ಟರ್ಗಳು ಯಾರನ್ನ ಒಬ್ಬರಿದ್ದಾರೆ ನೋಡಿ, ಸಾವಿರಾರು ಬಂದು ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಕರೋಡ್ಪತಿಗಳಾಗಿದ್ದಾರೆ ಸರ್. ಇಲ್ಲಿ ಸರ್ಕಾರಿ ಆಸ್ಪತ್ರೆ ಕೋಟ್ಯಾಂತರ ರೂಪಾಯಿ ಹಣ ಇಟ್ಟು ಇಲ್ಲಿ ಬಡವನ ಹಿಂಡಲ್ಲ ಸರ್.
ಜನರನ್ನ, ಬಡವರನ್ನ ಹಿಂಡ್ತಾ ಇದ್ದಾರೆ ಆರೋಗ್ಯದ ಹೆಸರಲ್ಲಿ.
ಇನ್ನು ಪ್ರಾಣಿಗಳು ಹೋಗ್ತಾ ಇದ್ದಾವೆ ಸರ್, ಪ್ರಾಣಿಗಳು ಹೋಗ್ತಾ ಇದ್ದಾವೆ.
ದುಡ್ಡು ಖರ್ಚು ಮಾಡಿದ್ರು ಜೀವ ಉಳಿಸ್ಕೊಳಕ್ಕಾಗಲ್ಲ.
ಮೊನ್ನೆ ಅರವಳಿಕೆ ತಜ್ಞರು ಇಲ್ಲ ಅಂತ ಹೇಳ್ಬಿಟ್ಟು ಗುಂಡಾರ್ಲಲ್ಲಿ ಒಬ್ಬ ಹೆಣ್ಮಗಳು ಬಂದಾಗ ನಾನೇ ಬಂದು ಜಗಳಾಡಿ DHO ಹತ್ರ ಮಾತಾಡಿ ಅರವಳಿಕೆ ತಜ್ಞನ ಬೇರೆಯಿಂದ ಕರೆಸಿ ಇಲ್ಲಿ ಹೆರಿಗೆ ಮಾಡಿಸಿದ್ದೀವಿ ಸರ್. ಅಂಥ ಪರಿಸ್ಥಿತಿ ನಮಗಿದೆ ಸರ್.
ಎಸ್ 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 ಯಜಮಾನ್ರೆ, ಹೆಂಗೆ ವಾತಾವರಣ ಇಲ್ಲಿ?
ಅವರು ಮಾತಾಡೋದು ಇಲ್ಲ, ಚೆನ್ನಾಗಿಲ್ಲ ಇಲ್ಲಿ, ಚೆನ್ನಾಗಿಲ್ಲ ವಾತಾವರಣ ಇಲ್ಲಿ ಚೆನ್ನಾಗಿಲ್ಲ.
ಅಲ್ಲ, ಇಲ್ಲಿ ಹೆಂಗೆ ವಾತಾವರಣ ಇಲ್ಲಿ? ಹಾ, ಚೆನ್ನಾಗಿಲ್ಲ. ಒಂದು ಅದೇ ಕಾಲೊಂದೇನೋ ಗಾಯ ಆಗಿದೆ ಅಂತ ಹೋದ್ರೆ ಕಟ್ಟಿಸ್ಕೊಳಕ್ಕೆ 4 ಅವರ್ ಕಾಯ್ಬೇಕಂತೆ.
ಅದೇ ಅದೇ ಹಾಂ, ಕಾಯಬೇಕಪ್ಪ, ಏನು ಮಾಡೋಕ್ಕಾಗುತ್ತೆ, ಅವ್ರು ಬರಲ್ಲ.
ಸರ್, ಈಗ ನಾವು ನಂದೊಂದೇ ಸ್ಟೇಟ್ಮೆಂಟ್ ಇದೆ. ಕಳೆದ ತಿಂಗಳಲ್ಲಿ ನಮ್ಮ ಅಪ್ಪನ್ನ ಇದೇ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀನಿ.
ನಿಮ್ಮ ಫಾದರ್ ತಂದೆಯವ್ರನ್ನ?
ನಮ್ಮ ತಂದೆಯವ್ರನ್ನ ಕಳೆದ ತಿಂಗಳಲ್ಲಿ ಕರ್ಕೊಂಬಂದಿದ್ದೀನಿ.
ಹಾ
ಅದು 20ನೇ ತಾರೀಕು ಬಂದರು.
ಹಾ ಹಾ ಹಾ
ಇಲ್ಲಿ ಬಂದು 2 ಗಂಟೆ, 3 ಗಂಟೆ, 4 ಗಂಟೆ ಕಾದಿಸಿ ಕಾದಿಸಿ ಡಾಕ್ಟರ್ಸ್ ಯಾರೂ ಇಲ್ಲ. ಅವ್ರಿಗೆ ಟ್ರೀಟ್ಮೆಂಟ್ ಕೊಡು ಅಂದರೆ ನರ್ಸಸ್ ಏನು ಕೊಡ್ತಾರೆ ಸರ್ ಹೇಳಿ?
ಹೌದು ಹೌದು ಹೌದು.
ಏನು ಕೊಡ್ತಾರೆ? ಸುಮ್ಮನೆ NS bottle ಹಾಕಿದ್ರು, ಡಾಕ್ಟ್ರು ಬಂದರು, ಸೀರಿಯಸ್ ಕಂಡೀಷನು, ಬೆಂಗಳೂರಿಗೋ ತುಮಕೂರಿಗೋ ಕರ್ಕೊಂಡೋಗಿ ಅಂತ ತುಮಕೂರಿಗೆ ರೆಫರ್ ಮಾಡಿದ್ರು.
4-5 ಅವರ್ ಆದ್ಮೇಲೆ
ಆದಮೇಲೆ ಅಷ್ಟವರೆಗೂ ನನ್ನ ತಂದೆನ ಇಲ್ಲೇ ಜೀವಂತವಾಗಿದ್ದಂಗೆ ಆ ಕಡೆ ಈ ಕಡೆ ಇಲ್ದಂಗೆ ಮಾಡಿದ್ದಾರೆ ಸರ್. ಇಲ್ಲೇ ನಮ್ಮ ತಾಲೂಕಲ್ಲೇ, ನಮ್ಮ ತಾಲೂಕಿನ ಡಾಕ್ಟರ್ಸ್ ಇಲ್ಲದೆ ಇದ್ದಕ್ಕೆ ನಾವು ನಮ್ಮ ತಂದೆನೂ ಸತ್ತೋದಾರೆ. ಅಲ್ಲಿ ತುಮಕೂರು ಕರ್ಕೊಂಡು ಹೋಗ್ತಾ ಇದ್ರೆ ತೀರೋಗಿದ್ದಾರೆ.
ಈಗ ಎಕ್ಸ್ಪೈರ್ ತೀರೋಗಿದಾರ.
ಅದು ಕಳೆದ ತಿಂಗಳಲ್ಲಿ ತೀರೋಗಿದ್ದು 22ನೇ ತಾರೀಕು, 21ನೇ ತಾರೀಕು ಇಲ್ಲಿಗೆ ಕರ್ಕೊಂಬಂದಿದ್ದು ಸರ್.
ಅವತ್ತೇನಾದ್ರೂ ಕರೆಕ್ಟಾಗಿ ಟ್ರೀಟ್ಮೆಂಟ್ ಸಿಕ್ಕಿದಿದ್ರೆ
ಆವತ್ತು ಕರೆಕ್ಟಾಗಿ ಟ್ರೀಟ್ಮೆಂಟ್ ಸಿಕ್ಕಿದ್ದಿದ್ರೆ ನನ್ನ ತಂದೆ ಈಗ ನನ್ನ ಮುಂದೆ ಇರ್ತಿದ್ರು. ನಮ್ಮನ್ನು ಎಲ್ಲ ನೋಡ್ಕೊತಿರೋದು ನಮ್ಮ ತಂದೆ. ಈಗ ನನ್ನ ತಂದೆ ಇಲ್ಲ, ನನ್ನನ್ನು ಯಾರು ನೋಡ್ಕೊತಾರೆ? ನಾನು ಓದ್ತಿದ್ದೀನಿ ಸರ್, ಈಗ ಇಲ್ಲೇ ನರ್ಸಿಂಗ್ ಮಾಡ್ತಾಯಿದ್ದೀನಿ. ವರ್ಷಕ್ಕೆ 60,000 ಫೀಸು ನನ್ಗೆ ಯಾರು ಕೊಡ್ತಾರೆ ಸರ್ ಹೇಳಿ? ನಮ್ಮ ತಂದೆಗೆ ಇಲ್ಲಿ ಟ್ರೀಟ್ಮೆಂಟ್ ಸಿಗದೆ 2-3 ಗಂಟೆ ವೇಸ್ಟು, ಟೈಮ್ ವೇಸ್ಟಾಗಿ ನಮ್ಮ ತಂದೆ ಸತ್ತಿದ್ದಾರೆ. ಅಲ್ಲಿಂದ ಸರ್ ಇಲ್ಲಿಂದ ತುಮಕೂರ್ಗೆ ಬರ್ಕೊಟ್ರು. ತುಮಕೂರ್ಗೆ ಹೋಗಿರೋ
ಅಲ್ಲ, ಹೋಗಕ್ಕೇನೆ 2-3 ತಾಸು ಬೇಕು ಇಲ್ಲಿಂದ ತುಮಕೂರಿಗೆ.
ಹಾಂ ಸರ್, ತುಮಕೂರ್ಗೆ ಹೋಗೋಕ್ಕೆ ಇಲ್ಲೊಂದು 3 ಗಂಟೆ ವೇಸ್ಟ್ ಆಯಿತು, ಅಲ್ಲಿಗೆ ಒಂದು 2 ಗಂಟೆ 5 ಗಂಟೆ ಸಮಯ ವೇಸ್ಟ್ ಆಯ್ತು ಸರ್. ಯಾವುದೇ ಟ್ರೀಟ್ಮೆಂಟ್ ಇಲ್ಲ,
ಗೋಲ್ಡನ್ ಅವರ್ಸೇ ಕ್ಯಾರಿ ಮಾಡೋಕ್ಕಾಗಿಲ್ಲ.
ಆಗಿಲ್ಲ ಸರ್. ದಾರಿ ಮಧ್ಯದಲ್ಲಿ ನಮ್ಮ ತಂದೆ ಸತ್ತೋದ್ರು. ಯಾರು ಜವಾಬ್ದಾರಿ ಸರ್ ಇದಕ್ಕೆ? ಸರ್ಕಾರ, ಇಂಥ ಸರ್ಕಾರ ಇದ್ದರೆ ಎಷ್ಟು, ಇಲ್ಲದೆ ಇದ್ದರೆ ಎಷ್ಟು ಸರ್? ಓಟ್ ಹಾಕಿ ಗೆಲ್ಲಿಸ್ತಾರೆ ನಮ್ಮ ತಾಲೂಕಿನ ಜನ, ಬುದ್ಧಿ ಇಲ್ಲದೆ ಇರೋ ಜನ. ನಿಜ ಹೇಳ್ತಿದ್ದೀನಿ ನೋಡಿ, ತಾಲೂಕಿನ ಜನ ಯಾವುದಕ್ಕೆ ಬೇಕೋ ಅದಕ್ಕೆ ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ, ಗೆಲ್ಲಿಸ್ತಾರೆ. ಅಂತ ಲೋಪರ್ ನನ್ನ ಮಕ್ಕಳು ಸರ್ಕಾರದಿಂದ ನಿಜ ಫಸ್ಟು ರಾಜೀನಾಮೆ ಕೊಟ್ಟು ಆಚೆ ಬರಬೇಕು. ನಮ್ಮ ತಾಲೂಕಲ್ಲಿ MLA ಇದ್ದಾರೆ. ಆ MLA ಒಂದು ಕೆಲಸ ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬಂದು ಒಂದು ದಿನ ಒಂದು ಕೆಲಸ ಮಾಡಿಸಿಲ್ಲ. ಏನು ಮಾಡಿಸಿದ್ದಾರೆ? ನಮ್ಮ ಅಪ್ಪನೂ ಅದೇ ಸರ್ಕಾರಕ್ಕೆ ಓಟ್ ಹಾಕೋನೆ. ಎಲ್ಲಿ ನಮ್ಮ ಅಪ್ಪನ ಜೀವಕ್ಕೆ ಏನು ಇದು ಕೊಟ್ಟವ್ರು ಅವರು?
ಅಲ್ಲ, ಇವ್ರು ಕೇಳ್ತಾ ಇರುವಂಥ ಪ್ರಶ್ನೆ ಭಾಳ ನ್ಯಾಯಯುತವಾಗಿದೆ. ನಾವು ಓಟ ಯಾಕೆ ಸರ್ ಓಟ್ ಹಾಕ್ತೀವಿ ನಾವು? ನಮ್ಮನ್ನ ಇವ್ರು ಕಾಪಾಡ್ತಾರೆ, ನಮಗೆ ಒಳ್ಳೇದು ಮಾಡ್ತಾರೆ, ನಮಗೆ ಬೇಕಾಗಿರೋ ನಾವೇನು ಚಿನ್ನ ಬೆಳ್ಳಿ ಬಂಗಾರ ಕೇಳ್ತಾ ಇಲ್ಲ.
ಆರೋಗ್ಯ ಕೊಡ್ಲಿ ನಮಗೆ, ಆರೋಗ್ಯ ಇಲ್ಲದೆ ಹೆಂಗೆ?
ಆರೋಗ್ಯ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ವ್ಯವಸ್ಥೆ ಇಲ್ಲ ಅಂತಂದ್ರೆ ಹೇಗೆ ಸರ್?
ನಾವು ಮೊನ್ನೆ BJP ವತಿಯಿಂದ ಒಂದು ಧರಣಿ ಮಾಡಿದ್ವು ಆಸ್ಪತ್ರೆಗೋಸ್ಕರ. ಅದಾದಮೇಲೆ TV18 ಇವತ್ತು ಇಲ್ಲಿ ಬಂದು ಇದೆಲ್ಲ ಮೀಡಿಯಾ ರಿಪೋರ್ಟ್ ಮಾಡ್ತಾ ಇರೋದು ನಿಮಗೆ ಮೊದಲು ಧನ್ಯವಾದ.
ಅಲ್ಲ ಸರ್, ನೀವು ನಿಮ್ಮ ಕಾಲದಲ್ಲಿ ಏನು ಮಾಡಿದಿರಿ ಅದನ್ನ ಹೇಳಿ ನೋಡೋಣ.
ನೀವು ನಿಮ್ಮ ಕಾಲದಲ್ಲಿ ಏನ್ ಮಾಡಿದಿರಿ?
ನಮ್ಮ ಕಾಲದಲ್ಲಿ ಹಿಂದೆ ನಾವು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ 60 ಬೆಡ್ಡಿನ ಒಂದು
ಹಾ,
ಸರಿ,
ಆಸ್ಪತ್ರೆಯನ್ನು, ಹಿಂದೆಗಡೆ
ಹಿಂದ್ಗಡೆ.
ಹಿಂದ್ಗಡೆ
ಹಾ
ಆಸ್ಪತ್ರೆಯನ್ನು
ಅದು BJP ಸರ್ಕಾರ ಮಾಡಿರೋದು.
ಹಾ ಹಾ, ಆದ್ರೆ ಡಾಕ್ಟರ್ ಅವರಾ?
ಸರ್ಕಾರ ಇದ್ದಾಗ ಮಾಡಿರೋದು. ಡಾಕ್ಟ್ರಿಲ್ಲ ಅವಾಗ ಡಾಕ್ಟ್ರಿದ್ರು ಅವಾಗ.
ಹಾ, ಮತ್ತೆ ಅದು ಕೊಡ್ಬೇಕು ತಾನೆ ನೀವು? ಏನ್ ಇದ್ದವ್ರು ನೀ ಗೌರ್ಮೆಂಟ್ ಅವ್ರು ಕಳಿಸ್ಕೊಟ್ರು ವಾಪಸ್ ನೀವು ಹೋಗಿ ಅಂತ?
ಅಲ್ಲ, ಅವಾಗ ಇಲ್ಲಿ
ಇಲ್ಲಿ ಪಕ್ಷದ ಮುಖ್ಯ ಅಲ್ಲ, ಜನರಿಗೆ ಏನೆಲ್ಲ ಅನಾನುಕೂಲ ಆಗ್ತಾ ಇದೆ ಅಲ್ವಾ?
ಇವರೇ
ಸರ್, ಈಗ ಆಡಳಿತ ಅಲ್ಲ, ಆಡಳಿತ ಸರ್ಕಾರ ಅಲ್ಲ ಸರ್, ಆಡಳಿತ
ಆಡಳಿತ ಇರ್ಲಿ, ವಿರೋಧ ಪಕ್ಷ ಇರ್ಲಿ, ಮಾಡ್ಕೊಡ್ಬೇಕಲ್ವಾ?
ಹೌದು ಸರ್, ವಿರೋಧ ಪಕ್ಷದವರು ಮಾಡೋ
ಶಾಸಕರು ಇದ್ದಾರೆ, ಈಗ MPನೇ
ಇಲ್ಲಿ
ಕೆಲಸ ಇಲ್ಲ.
ಇದ್ದಾರೆ, ಆಡಳಿತನೂ ಇದ್ದಾರೆ,
ಒಂದು ನಿಮಿಷ, ಒಂದು.
ಅಲ್ಲಲ್ಲ ಅವಾಗ ಅವತ್ತಿನ ಪರಿಸ್ಥಿತಿಯಲ್ಲಿ, ಅವತ್ತು ನಮ್ಮ ಸರ್ಕಾರ ಇದ್ದಾಗ ಸಾಕಷ್ಟು ಜನ ಇಲ್ಲಿ ಡಾಕ್ಟ್ರುಗಳಿದ್ರು.
MPನೂ ಇದ್ದಾರೆ.
ಇಲ್ಲಿಯ ರಾಜಕೀಯ, ಇಲ್ಲಿರ್ತಕ್ಕಂಥ ಡಾಕ್ಟ್ರುಗಳ ರಾಜಕೀಯ ಒತ್ತಡದಿಂದ ಸಾಹೇಬರು ಹೇಳಿದ್ರು, ಇವಾಗ ನಮ್ಮ ರೈತ ಸಂಘದ ನರಸಿಂಹರೆಡ್ಡಿಯವರು ಹೇಳಿದ್ರು, ಇಲ್ಲಿಯ ರಾಜಕೀಯ ಒತ್ತಡದಿಂದ, ಇಲ್ಲಿರ್ತಕ್ಕಂಥ ಡಾಕ್ಟ್ರುಗಳ ಒಂದು ರಾಜಕೀಯ ಕುತಂತ್ರದಿಂದ ಇಲ್ಲಿರ್ತಕ್ಕಂಥ ಡಾಕ್ಟ್ರುಗಳೆಲ್ಲ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಇಲ್ಲಿ ಮೂಲ ಪ್ರಾಬ್ಲಮ್ ಆಗಿರೋದು. ಅಲ್ಲಿ ಇಲ್ಲಿರ್ತಕ್ಕಂಥ ಈಗಿನ ಶಾಸಕರು, ಹಿಂದಿನ ಶಾಸಕರಾಗಿರ್ಬೋದು, ಈಗಿನ ಶಾಸಕರಾಗಿರ್ಬೋದು.
ಈಗ ಏನ್ ಗೊತ್ತಾ, ಇಲ್ಲಿ ಒಂದು ವಿಚಾರ ಬಹಳ ಸ್ಪಷ್ಟ ಮಾಡಬೇಕು. ಈಗ ನೀವು ಅಧಿಕಾರದಲ್ಲಿಲ್ಲ, ಅವ್ರ ಮೇಲೆ ಹೇಳ್ತಾ ಇದ್ದೀರಿ. ನೀವಿದ್ದಾಗ ಏನ್ ಮಾಡ್ಬೇಕಿತ್ತು ಅದನ್ನ ಕರೆಕ್ಟಾಗಿ ಮಾಡಿದಿದ್ರೆ ಈ ಸಮಸ್ಯೆ ಎಲ್ಲ ಆಗ್ತಾ ಇರಲ್ಲ ಸರ್.
ಸರ್, ಪಾವಗಡ ತಾಲೂಕಲ್ಲಿ
ಸರ್,
ಹಾ
ನಮ್ಮದು ಪಾವಗಡ ತಾಲೂಕು ತಿರುಮಣಿ ನಮ್ಮದು ವಿಲೇಜು.
ಹಾ
ತಿರುಮಣಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಘಟಕನಲ್ಲ, ಅದು ಹಾಸ್ಪಿಟ್ಲ್ ಕೇಂದ್ರನೇ ಇದೆ.
ಹಾ ಹಾ
ಅಲ್ಲಿ ನನ್ನ ಮಗಳು ಇವಾಗ ಸುಮಾರು ಒಂದು 10 ದಿನದ ಮುಂಚೆನೇ ನಾಯಿ ಕಚ್ಚಿತ್ತು.
ಹಾ, ಇವ್ರಿಗ ಹಾ ಹಾ
ಅಲ್ಲಿ ಹೌದು ಸರ್, ಇದು ಇವ್ರಿಗೇನೆ ನಾಯಿ ಕಚ್ಚಿತ್ತು. ಅಲ್ಲಿ ಹಾಸ್ಪಿಟ್ಲ್ಗೆ ಹೋದರೆ ಅಲ್ಲಿ ಡಾಗ್ ಬೈಟಿಗೆ ಅದೇನೋ ಇಂಜೆಕ್ಷನ್ ಇಲ್ಲ ಅಂತ. ಇಲ್ಲಿ ಟಿಟಿನ ಅದು ಮಾಮೂಲಿ ಅದ್ಯಾವುದು ಬರುತ್ತಲ್ಲ, ಅದು ಮಾಮೂಲಿ ಹಾಕ್ಸೋದು, ಅದು ಇಂಜೆಕ್ಷನ್ ಇಲ್ಲ ಅಂತೆ.
ಹಾ, TT ಇಂಜೆಕ್ಷನ್
ಅದನ್ನು ಸಹ ಚಿಕ್ಕ ಆಸ್ಪತ್ರೆ ಅಲ್ಲ ಸರ್, ಅದು ದೊಡ್ಡದೇ ಆಸ್ಪತ್ರೆ, ಹಾಂ ಕೇಂದ್ರನೇ ಇದೆ, ಅದು ಕೇಂದ್ರನೇ ಇದೆ ಅದನ್ನು.
ದೊಡ್ಡದೇ ಇದೆ. ಹಾ ಹಾ
ಅಲ್ಲಿ ಇಂಜೆಕ್ಷನ್ ಇಲ್ಲ. ಅಲ್ಲಿಂದ ನಾವು ಇಲ್ಲಿ ಪಾವಗಡ ಬರಬೇಕಾದ್ರೆ ನಮಗೆ 30 ಕಿಲೋಮೀಟರ್, 35 ಕಿಲೋಮೀಟರ್ ಸರ್ ನಮ್ಮೂರಿಂದ ಇಲ್ಲಿಗೆ ಪಾವಗಡಕ್ಕೆ.
ಹಾ,
ಅಲ್ಲಿ ಸುಮಾರು ಒಂದು ಇವಾಗ 4ನೇ ಇಂಜೆಕ್ಷನ್ ಬಂದಿದ್ದೀನಿ ನಾನು.
ಇಲ್ಲಿಲ್ಲ.
ಇಲ್ಲಿ 4ನೇ ಇಂಜೆಕ್ಷನ್ಗೆ ಇಲ್ಲಿಗೆ ಬಂದು ಕರ್ಕೊಂಡ್ಬಂದಿದ್ದೀನಿ ಸರ್.
ಹಾ,
ಟೋಟಲ್ 4 ದಿನ 4 ಸಲ, ವಾರಕ್ಕೊಂದ್ಸಲ ಡೇಟ್ ಹಾಕಿದ್ದಾರೆ. ನಾನು 4 ದಿನಕ್ಕೊಂದ್ಸಲ 4 ದಿನಕ್ಕೊಂದ್ಸಲ ಡೇಟ್ ಕೊಟ್ಟಿದ್ದಾರೆ. ಆ ಡೇಟ್ ಪ್ರಕಾರ ನಾವು ಮಗನ ಕರ್ಕೊಂಡು ಅಲ್ಲಿಂದ ಬರಬೇಕಾದ್ರೆ ಜಾಸ್ತಿ ಕಷ್ಟ ಇದೆ ಸರ್.
ಬರ್ಬೇಕು ಇಂಜೆಕ್ಷನ್.
ಅದಕ್ಕೆ ಅಲ್ಲೊಂದು ಅರೇಂಜ್ ಮಾಡ್ಬೋದಾಗಿತ್ತಲ್ಲ.
ಇದು
ದಯವಿಟ್ಟು ರಾಜಕೀಯ ಕುತಂತ್ರ ಏನು ಬೇಡ, ಇಲ್ಲಿ ರಾಜಕೀಯ ಬೇಡ. ನಮಗೆ ಇಡೀ ತಾಲೂಕಲ್ಲಿ ಏನು ಆಸ್ಪತ್ರೆ ಇದಾವೆ, ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳು ಒಳ್ಳೆ ವೈದ್ಯರು ನಮಗೆ ಡಾಕ್ಟ್ರು ಬೇಕು. ದಯಮಾಡಿ ಈ ಒಂದು ಸರ್ಕಾರ ನಮ್ಗೆ ಅನುಕೂಲ ಮಾಡಬೇಕು. ಬಡವರು ಇರ್ಬೋದು, ಬೇರೆಯವರು ಯಾವುದೇ ಇರ್ಬೋದು, ಜನಗಳಿಗೆ ಒಳ್ಳೆ ಒಂದು ಕೆಲಸ ಮಾಡಿ. ಫಸ್ಟ್ ಆರೋಗ್ಯ ಇದು ಡಾಕ್ಟ್ರ್ ಇದ್ದರೆ ಎಲ್ಲ ಕ್ಲೀನಾಗಿ, ಬಡವರು ಮತ್ತು ಇನ್ನೊಬ್ಬರು ಇನ್ನು ಯಾರೇ ಇರ್ಬೋದು, ಚೆನ್ನಾಗಿರುತ್ತೆ.
ಆರೋಗ್ಯನೇ ಚೆನ್ನಾಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳಿ ಸರ್?
ಚೆನ್ನಾಗಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ?
ಆರೋಗ್ಯ ಒಂದು ಕೊಡಲಿ, ಬೇರೆ ಏನು ಕೇಳ್ತಾ ಇಲ್ಲ ಶಾಸಕರನ್ನ. ಆರೋಗ್ಯ ಒಂದು ಕೇಳ್ತಾ ಇದ್ದೀವಿ. ಆರೋಗ್ಯನೇ ಕೊಡೋಕ್ಕಾಗಿಲ್ಲ ಅಂದರೆ ಯಾಕೆ ಸರ್ ಗೆಲ್ಸ್ಬೇಕು ನಾವು? ಓಟ್ ಹಾಕಿ ಗೆದ್ದಿದ್ದಕ್ಕೆ ತಾನೇ MLA ಆಗಿರೋದು. ಪ್ರತಿಯೊಬ್ಬರು ನಂಬಿಕೆ ತಾನೇ. ಇವ್ರು ಏನಾದರೂ ಮುಂದಕ್ಕೆ ಬಂದರೆ ನಮ್ಗೇನೋ ಒಂದು ಹೆಲ್ಪ್ ಮಾಡ್ತಾರೆ ಅಂತೇಳಿ. ಇವತ್ತು ನೋಡಿದ್ರೆ ಈ ಯಾವ ಥರ ನೋಡು, ಒಂದೇ ದಿವಸ 5 ಹೆಣ ಬಿದ್ದಿದ್ದು ಹೋದ ವರ್ಷ. ಇದೇ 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 ಪ್ಲೇಸಲ್ಲೇ ಸ್ಟ್ರೈಕ್ ಮಾಡಿದ್ವಿ. ಎಷ್ಟು ಕರುಳು ಹಿಂಡ್ಬೋದು ಸರ್ ಮಕ್ಕಳಿಗೆ, ಅನಾಥ ಮಕ್ಕಳಾದ್ರು.
4 ಜನ ಸತ್ತೋಗಿದ್ದು.
ಸರ್, ಅದು ಮಾತ್ರ ಬಾಣಂತಿಯರ ಸಾವು ಬಹಳ ಇಡೀ ರಾಜ್ಯದ ಎಲ್ಲರನ್ನ.
ಹಾಂ, ಎಷ್ಟು ಎಷ್ಟು ನೋವಾಗುತ್ತೆ ಹೇಳಿ ಸರ್. ಅವತ್ತು ಚಿಕ್ಕ ಮಕ್ಕಳು, ತಂದೆ ಒಂದು ಕಡೆ, ಮಕ್ಕಳು ಒಂದು ಕಡೆ.
ಎಷ್ಟು ಜನ ತೀರೋಗಿದ್ದದು? 6 ಜನನಾ?
ಟೋಟಲ್ ಅಲ್ಲ ಸರ್, ಒಂದು ಗಂಡು ಪಾಪು ಕಾಲು ಮುಂದೆ ಬಂದಿತ್ತಂತೆ, ಎಳೆದ್ಬಿಟ್ಟಿದ್ದಾರೆ.
ಹಾ ಹಾ
ಅವರೇ ಮಾಡಿರೋ ಡಾಕ್ಟ್ರು. ಎಳೆದ್ಬಿಟ್ಟು ಯಾವಾಗ ಎಳೆದ್ಬಿಟ್ರು ಡೆತ್ ಆಗಿದ್ದಾರೆ ಗಂಡು ಮಗು. ಅದೊಂದ. ಆಮೇಲೆ ಯೂರಿನ್ನು ಮತ್ತು ಲೆಟ್ರಿನ್ಗೆ ಹೋಗೋದು ಪೈಪ್ ಎರಡು ಕಟ್ ಮಾಡಿದ್ದಾರೆ. ತಪ್ಪು ಮಾಡಿರೋದು ಡಾಕ್ಟ್ರು. ಕಿರಣ್ ಡಾಕ್ಟ್ರು ಏನು ಹೇಳ್ತಾರೆ, ನಾವು ತಪ್ಪು ಮಾಡಿಲ್ಲ, ಬ್ಲೀಡಿಂಗ್ ಓವರ್ ಆಗಿ ಸತ್ತೋಗಿದ್ದಾರೆ ಅಂತ ಹೇಳ್ತಾರೆ. ಮುಚ್ಚಿಡೋಕೆ ನೋಡಿದ್ರು. MP Narayanaswamy ಬಂದರು, ಲೈವ್ ನ್ಯೂಸ್ ಬಿಟ್ರ? ನ್ಯೂಸ್ ನೋಡಿಲ್ಲ MP Narayanaswamy. ನಾ ಎಷ್ಟೊತ್ತಿಗೆ ರಾತ್ರಿ 8 ಗಂಟೆಗೆ ಬಂದರು. ಬೇಕಿತ್ತ ಸರ್? ಒಂದು ಪ್ರಾಣ ತೆಗಿಯೋಕೆ ಮನಸ್ಸಾದರೆ ಹೆಂಗೆ ಸರ್ ಬರುತ್ತೆ? ಇವತ್ತಾಗಿಲ್ಲ ಅಂದರೆ ನಾಳೆ ಮಾಡ್ಬೋದಾಗಿತ್ತು ಆಪ್ರೇಷನ್ನು. ಇಷ್ಟೊಂದು ದುರಂತ ನಡೀತಾ ಇದೆ ಸರ್ ಪಾವಗಡ ತಾಲೂಕಲ್ಲಿ, ಯಾರು ಕ್ಯಾರೆ ಅಂತಿಲ್ಲ. ಏನೇ ಸರ್ ಪಾವಗಡದಲ್ಲಿ ಡಾಕ್ಟ್ರು THO ಯಾಕೆ ಬೀಗ ಹಾಕಿ ಸರ್, ಹಾಸ್ಪಿಟ್ಲೇ ಬೇಡ, ಇದು ದುಡ್ಡಿದ್ದವ್ರು ಹಾಸ್ಪಿಟ್ಲ್ಗೆ ಹೋಗ್ತಾರೆ, ಇಲ್ಲ ಅಂದರೆ ಬೇಡ. ಗೌರ್ಮೆಂಟ್ ಹಾಸ್ಪಿಟ್ಲು ಬೀಗ ಹಾಕಿ ಜಡ್ದು ಬಿಡಿ. ಯಾರು ಡಾಕ್ಟ್ರು ಬಂದಾಗಲೇ ತೆಗಿಲಿ, ಅಲ್ಲಿವರೆಗೂ ತೆಗೆಯೋದೇ ಬೇಡ.
ಇವ್ರ ಫಾದರ್ ಅವರು ಕೂಡ ಸರಿಯಾದ ಚಿಕಿತ್ಸೆ ಸಿಕ್ಕದೆ.
ಸಿಕ್ಕದೇನೆ ಸತ್ತೋಗಿರೋದು ಸರ್ ನಮ್ಮ ತಂದೆಯವ್ರಿಗೆ.
ಅವತ್ತು ಕುತ್ಕೊಂಡು ನಿಂತ್ಕೊಂಡು ಸ್ಟ್ರೈಕ್ ಮಾಡಿಲ್ಲ ಅಂದರೆ ಇವತ್ತು ದುಡ್ಡು
ಇರಿ ಇರಿ ಒಂದ್ ನಿಮಿಷ. ಹಾ,
ಸರ್, ಅವತ್ತು ಕರ್ಕೊಂಬಂದಾಗ ನಿಜ ಅವತ್ತು ನಮ್ಮ ತಂದೆಯವ್ರಿಗೆ 3 ಅವರ್ಸ್ ಟ್ರೀಟ್ಮೆಂಟ್ ಇಲ್ದಂಗೆ ಅರ್ಧ ಪ್ರಾಣ ಹೋಯ್ತು ಸರ್.
ಬರ್ತಾ ಇರಲಿಲ್ಲ.
ಅರ್ಧ ಪ್ರಾಣ ಹೋಗಿ ಇಲ್ಲಿಂದ ತುಮಕೂರು ಕರ್ಕೊಂಡು ಹೋಗ್ಬೇಕಂದ್ರೆ 2 ಅವರ್ಸ್ ಆದರೂ 3 ಅವರ್ಸ್ ಆದರೂ ಬೇಕು ಸರ್. ಇಲ್ಲಿಂದ 3 ಅವರ್ಸ್ ಅಂದರೆ 6 ಅವರ್ಸ್ ಆಯ್ತು ಸರ್. ಅಲ್ಲಿಗೆ ಎಷ್ಟು ಪ್ರಾಣ ಹೋಗಿರ್ಬೇಕು ಸರ್? ಅರ್ಧ ದಾರಿಗೆ ತುಮಕೂರಿಗೆ ರೀಚ್ ಆಗಬೇಕು, ಅವಾಗ ಸತ್ತೋದ್ರು. ಯಾರು ಜವಾಬ್ದಾರಿ ಸರ್ ನಮ್ಮ ತಂದೆಗೆ?
ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ.
ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಕರೆಕ್ಟಾಗಿ, ಸರ್ಕಾರಿ ಆಂಬುಲೆನ್ಸ್ ಇಲ್ಲ ಇಲ್ಲಿ. ಸರ್ಕಾರಿ ಆಂಬುಲೆನ್ಸಿಗೆ ಫೋನ್ ಮಾಡಿದ್ರೆ ಸರ್ಕಾರಿ ಆಂಬುಲೆನ್ಸ್ ಇಲ್ಲ, ಖಾಸಗಿ ಆಂಬುಲೆನ್ಸ್ ಮಾಡ್ಕೊಂಡು ಹೋಗ್ರಿ. ದುಡ್ಡಿಲ್ಲ ಸರ್, 4,000 5,000 ದುಡ್ಡು ಮಾಡಬೇಕು ಆಂಬುಲೆನ್ಸ್ಗೆ.
ಆಂಬ್ಯುಲೆನ್ಸ್ ಕೊಡ್ಬೇಕು ಕೇಳ್ತಾರೆ.
ಹ್ಞೂ, ಕೊಡಬೇಕು ಸರ್.
ಹೌದು,
Sir, minimum 5,000 sir ಇಲ್ಲಿ.
ಮಿನಿಮಮ್
ಸರ್ಕಾರಿ
ಮಿನಿಮಮ್ 5000
5,000 ಕೊಟ್ಟಿಲ್ಲ
ಆಂಬುಲೆನ್ಸ್ಗೆ
ಮಿನಿಮಮ್ 4-5 thousand.
ಸರ್.
2,500 diesel ಕೊಡಬೇಕು.
ಹ್ಞೂ
ಸರ್ಕಾರಿ ಆಂಬುಲೆನ್ಸ್ ಬೇಕಂದರೆ ಯಾವುದೇ
ಸರ್ಕಾರಿ ಆಂಬ್ಯುಲೆನ್ಸ್ಗೆ.
ಸರ್, ಸರ್ಕಾರಿ ಆಂಬುಲೆನ್ಸು ಎರಡೇ ಇರೋದು, ಅವು ಇಲ್ಲಿ ಲೋಕಲಲ್ಲಿ ಅಡ್ಡಾಡುತ್ತೆ.
ರೋಗಿ ಆಗಲಿ ಅಡ್ಡಾಡುತ್ತಾ.
ಇಲ್ಲಿಂದ ತುಮಕೂರಿಗೆ ಬೆಂಗ್ಳೂರಿಗೆ ಬರ್ಕೊಟ್ರೆ ಸರ್ಕಾರಿ ಆಂಬುಲೆನ್ಸ್ ಇಲ್ಲ, private ಆಂಬುಲೆನ್ಸ್ ತಗೊಂಡು ಹೋಗ್ಬೇಕು ನಾವು.
Private ಅದು ಹೋಗ್ಬೇಕು
ಅದು ಒಂದು 5-6 ಸಾವಿರ ತಗೊಂತಾರೆ ಅವರು.
ತಗೊಂತಾರೆ ಬಡವ್ರು ಸರ್, ಬಡವರು.
ಹೌದು ಸರ್. ಈಗ
ದುಡ್ಡಿರೋರಾದರೆ ಪರವಾಗಿಲ್ಲ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ, ತೋರಿಸ್ಕೊಂತಾರೆ, ಮಾಡ್ತಾರೆ.
ಏನೋ ಮಾಡ್ತಾರೆ, ಏನೋ ಅದು ಬೇರೆನೇ ವಿಷಯ ಅದು.
ಹಾಂ, ಅದು ಬೇರೆ ವಿಷಯ.
ನಾವು ಬಡವ್ರು ಏನ್ ಮಾಡ್ಬೇಕು?
ನಾವು ಬಡವ್ರು ಏನು ಮಾಡಬೇಕು? ಇಡೀ ತಾಲೂಕಲ್ಲಿ ನಿಜ ಇಲ್ಲಿ ಇರೋರು ಏನು ಯಾರು ಏನು ಶ್ರೀಮಂತರಲ್ಲ, ಬಡವರೇ. ಆಲ್ಮೋಸ್ಟು 90% ಬಡವರೇ,
ಈ ಶಾಸಕರು ಸಂಸದರು ಯಾರು ಏನ್ ತಲೆಗೆ
ಸರ್.
ಯಾರು ಏನು ತಲೆ ಕೆಡಿಸ್ಕೊಂಡಿಲ್ಲ ಸರ್.
ಸರ್ಕಾರ ಯಾವುದೇ ಇರಲಿ, ಸರ್ಕಾರ ಯಾವುದೇ ಇರಲಿ, ಮೈನ್ ಬೇಕಾಗಿರೋ ಜನಗಳಿಗೆ ಆರೋಗ್ಯ, ಮೂಲಭೂತ ಸೌಕರ್ಯಗಳೇನಂತೀವಿ, ಮೂಲಭೂತ ಸೌಕರ್ಯ ಬೇಕು ಸರ್.
ಹಾ ಅನುಕೂಲ ಮಾಡ್ಕೊಡ್ಬೇಕು.
ಈಗ ಶಾಸಕರಾಗಲಿ ನಮ್ಮ MP ಅವರಾಗಲಿ, ಇದ್ರ ಈಗ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಗ್ಗೆ ಈಗ ಫಸ್ಟ್ ಟೈಮ್ ನೀವು ಪಾವಗಡಕ್ಕೆ ಬಂದಿರೋದ್ರಿಂದ ನಿಮ್ಮ ಕಡೆಯಿಂದನೇ ಆಗಲಿ ದಯವಿಟ್ಟು ಈ ಸರ್ಕಾರದವರೆಗೂ ಮುಟ್ಟೋ ಥರ ಇದನ್ನು ವಿಚಾರನ ತಿಳಿಸಿ. ಇಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಭಾಳಷ್ಟು ಅನಾನುಕೂಲಗಳಿದ್ದಾವೆ. ಈಗ ಹೊರಗಡೆ ನೋಡೋಕೆ ಹಿಂಗೆ ಈಗ ಕಾಣ್ತಾ ಇದೆ, ಇದಕ್ಕೂ ನೀವು ಒಂದು 2 ಇಯರ್ಸ್ ಹಿಂದೆ ಬಂದಿದ್ದಿದ್ರೆ, ಈಗ 100 ವರ್ಷ ಹಳೇದು ಬಿಲ್ಡಿಂಗ್ ನಮ್ಮದಿದು. ಇದನ್ನು ಇಲ್ಲಿ ಏನಿದೆ, ಇಲ್ಲಿ ಮಾತ್ರ ಸರ್ಜರಿ ಇಟ್ಕೊಂಡು ಹಿಂದ್ಗಡೆ ಹೊಸ ಬ್ಲಾಕ್ ಓಪನ್ ಮಾಡಿದ್ದಾರೆ. ಆದರೆ ಡಾಕ್ಟರ್ಸ್ಗಳು ನೀವು ನೋಡ್ದಂಗೆ ಇಲ್ಲ. ಇದಕ್ಕೊಂದು 7-8 ವರ್ಷದ ಮುಂಚೆ ಎಲ್ಲ ಡಾಕ್ಟರ್ಸ್ ಇದ್ದರು
ಅಲ್ಲ, ಡಾಕ್ಟರ್ ಇಲ್ಲ ಅಂತ, ಈಗ ಡಾಕ್ಟರ್ ಇಲ್ಲ ಅನ್ನೋದೊಂದು ಸರಿಯಾದ ಸ್ಟ್ರಕ್ಚರ್ ಇಲ್ಲ ರೋಗಿಗಳನ್ನ ತಗೊಂಡು ಹೋಗೋಕೆ.
ಸರ್. ಮೂಲಭೂತ ಸರ್, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇರಬೇಕಾದಂಥ ಸೌಕರ್ಯಗಳು ಏನೂ ಇಲ್ಲ.
ಮೊದಲನೇದಾಗಿ ಇದು ಸಾರ್ವಜನಿಕ ಆಸ್ಪತ್ರೆ.
ಏನೂ ಇಲ್ಲ, ಮೂಲ ಸೌಕರ್ಯ ಏನಿಲ್ಲ, ಮೂಲ ಸೌಕರ್ಯ ಏನಿಲ್ಲ.
ಇದರಿಂದ ಇರೋದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ.
ಹೆರಿಗೆ ಮಕ್ಕಳ ಆಸ್ಪತ್ರೆ. ಹಾ, ಬಾಣ
ಅದನ್ನು ಮಾಡಿರೋ ಉದ್ದೇಶ ತಾಯಿ ಮತ್ತು ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ತಾನೇ
ಒಳ್ಳೆ ಟ್ರೀಟ್ಮೆಂಟ್ ಸಿಗಬೇಕು ಅನ್ನೋ
ಇನ್ಫೆಕ್ಷನ್ಸ್ ಇರಬಾರ್ದು ಅನ್ನೋದನ್ನ
ಸಿಗಬೇಕು. ಈಗ ಮಾಡ್ತಾ ಇರೋದೇನು,
ಉಲ್ಟಾ
ಎಲ್ಲ ಜನರಲ್ ಆಸ್ಪತ್ರೆ ಮಾಡ್ಕೊಂಡ್ಬಿಟ್ಟವ್ರು ಅದನ್ನ
ಎಲ್ಲ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲ ಎಲ್ಲರನ್ನೂ ನೋಡ್ತಾ ಇದ್ದಾರೆ.
ಎಲ್ಲ ಅದು ಪಬ್ಲಿಕ್ ಹಾಸ್ಪಿಟಲ್ ಆಗೋಗ್ಬಿಡುತ್ತಾ?
ಸಾರ್ವಜನಿಕ ಆಸ್ಪತ್ರೆ ಮಿಕ್ಸ್
ಪಬ್ಲಿಕ್ ಹಾಸ್ಪಿಟ್ಲ್ ಇಲ್ಲಿ ಯಾವುದೇ ಇದು ಮುಚ್ಚಿದ್ದಾರೆ ಸರ್.
ಪಬ್ಲಿಕ್ ಆಸ್ಪತ್ರೆ ಇದನ್ನ ಮುಚ್ಚಿಬಿಟ್ಟಿದ್ದಾರೆ, ಅವತ್ತಿಂದ ಮುಚ್ಚಿದ್ದಾರೆ,
ನೀವು ವಿಡಿಯೋ ಮಾಡಿ ಕ್ಲೀನಾಗಿ. ಸಾರ್ವಜನಿಕ ಆಸ್ಪತ್ರೆಯನ್ನು ಮುಚ್ಚಿದ್ದಾರೆ.
ಓ, ಈ ಮೇನ್ ಬಿಲ್ಡಿಂಗ್ ಮುಚ್ಚೋಗಿದೆ.
ಇಲ್ಲ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಮಾತ್ರ ವ್ಯವಸ್ಥೆ ಆಗ್ತಾ ಇದೆ.
ಮುಚ್ಚಿಬಿಟ್ಟಿದ್ದಾರೆ. ತಾಯಿ ಮಕ್ಕಳ ಆಸ್ಪತ್ರೆ ಎಲ್ಲ ಜನರಲ್ ಆಸ್ಪತ್ರೆ ಮಾಡಿದ್ದಾರೆ.
ದಯವಿಟ್ಟು ನಾವು ಇದು ಏನೋ ಒಂದು ಯಾವುದೋ ಒಂದು ಪಕ್ಷ ಪರವಾಗಿ ಮಾತಾಡ್ತಾ ಇಲ್ಲ, ಪಾವಗಡದ ಜನತೆಯ ಒಂದು ಕಷ್ಟಗಳ ಪರವಾಗಿ ಮಾತಾಡ್ತಾ ಇದ್ದೀವಿ
ಇದು ಆಸ್ಪತ್ರೆ ಅಂತ ಕಟ್ಟಿದ್ದಾರಲ್ಲ, 18 ಕೋಟಿ ವೆಚ್ಚದಲ್ಲಿ ಕಟ್ಟಿದ್ದಾರೆ ತಾಯಿ ಮಕ್ಕಳ ಆಸ್ಪತ್ರೆ ಅಂತ ದೇವಾಲಯದ ಕಟ್ಟಿದ್ದಾರೆ. ಬಟ್ ಅಲ್ಲಿ ದೇವರು ಇಲ್ಲ, ಪೂಜಾರಿನೂ ಇಲ್ಲ. ಸೊ ಇಲ್ಲಿ ಡಾಕ್ಟ್ರು ಬರದೇ ಇರೋದಕ್ಕೆ ಕೊರತೆ ಕಾರಣ ಏನಂದರೆ, ಫಸ್ಟ್ ನಂಬರ್ 1 THO Kiran ಅವರು ಹೋದರೆ ಇದೆಲ್ಲ ಸರಿ ಹೋಗುತ್ತೆ ಅಂತ ನನ್ನ ಅನಿಸಿಕೆ ಇದೆ.
ಬಹಳ ಹೆಸರು ಮಾಡ್ಕೊಂಡಿದ್ದಾರೆ TH Kiran. ಹಾ, ಬಹಳ
ಯಾಕಂದರೆ ಇಲ್ಲ,
ಸರ್. ಬಾಣಂತಿಯರು
ಬಹಳ ಕೆಟ್ಟ ಹೆಸರು
ಒಲ ಒಲ ಒಲ
ತೀರೋದಾಗ
ಅಂತ ಅಷ್ಟೇ, ಒಳ್ಳೆ ಹೆಸರಲ್ಲ.
ಒಲ ಒಲ ಒಂದು ನಿಮಿಷ, ಒಂದು ನಿಮಿಷ. ಅವರು ಕಿರಣ್ ಅಲ್ಲ ಸಾವಿರ, ಕಿರಣ್ ಅಲ್ಲ, ಕಿರಿಕ್ ಡಾಕ್ಟ್ರ್ ಅಂತಲೇ ಹೆಸರಿದೆ ಅವ್ರಿಗೆ.
ಕಿರಣ್ ಡಾಕ್ಟರ್ ಅಲ್ಲ, ಕಿರಿಕ್ ಡಾಕ್ಟರ್.
ಕಿರಿಕ್ ಡಾಕ್ಟ್ರು ತುಮಕೂರಿಂದ ಬೆಂಗಳೂರಿಂದ ಮೊನ್ನೆ ಇಬ್ಬರು ಡಾಕ್ಟ್ರು ಬಂದಿದ್ದರು, 3 ದಿವಸ ಕೊರಟೋದ್ರು. ಏನು ಕಾರಣ ಅಂದರೆ ಇವನಿಂದನೇ. ಇವನು ಅನ್ಬೇಕು, ಯಾಕಂದರೆ ಅವ್ನು ಥರ್ಡ್ ಕ್ಲಾಸಲ್ಲಿ ಬೈಬೇಕಾಗುತ್ತೆ. ಅವ್ನು ಡಾಕ್ಟ್ರಲ್ಲ, ಎತ್ತು ಎಮ್ಮೆಗೆ ಇಂಜೆಕ್ಷನ್ ಆಗಬೇಕಷ್ಟು ಮನುಷ್ಯರಿಗಲ್ಲ. ಎಷ್ಟು ದುರಂಕಾರದಿಂದ ವರ್ತನೆ ಮಾಡ್ತಾನಂದರೆ, ಈ ವಿಷಯವನ್ನು MLA ದೃಷ್ಟಿಗೂ ತಗೊಂಡೋಗಿದ್ದೀವಿ. ಇವ್ರನ್ನ ಫಸ್ಟ್ ತೆಗೀರಿ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ MLA ದೃಷ್ಟಿಗೆ, MP ದೃಷ್ಟಿಗೂ ತಗೊಂಡೋಗಿ, ಕಾರಜೋಳ ದೃಷ್ಟಿಗೂ ತಗೊಂಡೋಗಿದ್ದು ತೆಗೀರಿ ಅಂತ.
ಆದ್ರೆ ತಲೆ ಕೆಡಿಸ್ಕೊಳ್ಳಲ್ಲ.
ಬಟ್ ಅವ್ರನ್ನೇ ಇವಾಗ THO ಹಾಕಿದ್ದಾರೆ ಅಂದರೆ ದುರಂತ ಏನಿದು,
ಹೌದು.
ಸರ್, ಇಡೀ ಹಾಸ್ಪಿಟ್ಲು
ವಿಪರ್ಯಾಸ ಏನಂತ
ಹಾ ಹಾ,
ಇದಾಗಿದೆ.
ತಾವೇ ಅರ್ಥ ಮಾಡ್ಕೋಬೇಕಾಗಿದೆ. ಆ ಡಾಕ್ಟ್ರ್ ಅಂತ ಹೋಗ್ಬಿಟ್ರೆ ಇವಾಗ ತಾಯಿ ಮಕ್ಕಳ ಆಸ್ಪತ್ರೆ ಚೆನ್ನಾಗಿ ನೋಡ್ತಾರೆ, ಅದೊಂದು ಎಲ್ರಿಗೂ ಅನುಕೂಲ ಅಂತ ಎಲ್ರಿಗೂ ಗೊತ್ತಿರಿದೆ.
ಅಲ್ಲೂ ವ್ಯವಸ್ಥೆ ಕಡಿಮೆ ಇದೆಯಂತೆ, ಸಾರ್ವಜನಿಕ ಆಸ್ಪತ್ರೆನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದನ್ನೆಲ್ಲ ಅಂತ.
ಇಲ್ಲ ಅಲ್ಲಿ ಡಾಕ್ಟ್ರ್ ಇದ್ದಾರೆ ಮಾಡ್ಕೊಂಡಿದ್ರು ಮಕ್ಕಳ ಆಸ್ಪತ್ರೆ ಚೆನ್ನಾಗಿದೆ, ಅಲ್ಲಿ ಡಾಕ್ಟ್ರ್ ಇದ್ದಾರೆ, ಅಲ್ಲಿ 4 ಜನ ಮಕ್ಕಳ ಡಾಕ್ಟ್ರ್ ಇದ್ದರೆ ಚೆನ್ನಾಗಿ ನೋಡ್ತಾರೆ. 14 ಜನ ಇರೋ ಡಾಕ್ಟ್ರಲ್ಲಿ ಕೇವಲ 4 ಜನ ಡಾಕ್ಟ್ರ್ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರು ಬೇಕಾಗಿದೆ, ರಿಮೈನಿಂಗ್ 14 ಬೇಕಾಗಿದೆ, ಬಟ್ ಇರೋದು 4 ಜನ.
14 ಜನ ಬೇಕು, ನಾಲ್ಕೇ ನಾಲ್ಕು.
ಅದರಲ್ಲಿ ಅಲ್ಲ ಇಬ್ಬರು ಅದರಲ್ಲಿ.
ಇದು ಬಹಳ ದುರಂತ ಸರ್, ಇಲ್ಲಿ ಇದು ಬಹಳ ದುರಂತ ಇದು. ಆಸ್ಪತ್ರೆಗೆ ಕೆಲವು ಕಡೆ ಆಸ್ಪತ್ರೆನೇ ಇಲ್ಲ, ಆದ್ರೂ ಏನೋ ಒಂದ್ ಮಾಡಿ ಚಿಕಿತ್ಸೆ ಎಲ್ಲ ಕೊಡ್ತಾರೆ. ಇಲ್ಲಿ ಒಳ್ಳೆ ಹಾಸ್ಪಿಟ್ಲ್ ಇದೆ ನಿಮಗೆ, ಕೆಲಸ ಮಾಡಕ್ಕೆ ಡಾಕ್ಟರ್ಗಳಿಲ್ಲ.
ಸರ್ 380
ಇದು ಪಾವಗಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾರ್ವಜನಿಕರು ಎದುರಿಸ್ತಾ ಇರುವಂತ ನಾನಾ ಸಮಸ್ಯೆಗಳು. ಸುಸಜ್ಜಿತವಾಗಿರುವಂತ ಕಟ್ಟಡ ಇದೆ, ಆದ್ರೆ ಅಲ್ಲಿ ಸೇವೆಯನ್ನ ನೀಡೋದಕ್ಕೆ ವೈದ್ಯರಿಲ್ಲ ಅನ್ನುವಂಥದ್ದು, ವೈದ್ಯರ ಇಲ್ಲದೇ ಇರುವಂತ ಕಾರಣಕ್ಕಾಗಿ ಇಲ್ಲಿ ಸಾವು ನೋವುಗಳಾಗ್ತಾ ಇರುವಂಥದ್ದು. ಇತ್ತೀಚೆಗಷ್ಟೇ ಇಡೀ ರಾಜ್ಯದ ಗಮನ ಸೆಳೆದಂತಹ ಬಾಣಂತಿಯರ ಸಾವು ಕೂಡ ಇದೇ ಆಸ್ಪತ್ರೆಯಲ್ಲಿ ಆಗಿರುವಂಥದ್ದು. ಆಗಿದ್ರೂ ಕೂಡ ಸರ್ಕಾರ, ಆರೋಗ್ಯ ಇಲಾಖೆ, ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ತಾ ಇಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನ, ಒಂದು ಬೇಸರವನ್ನ, ಒಂದು ಆತಂಕವನ್ನ ಪಾವಗಡ ನಗರದ ಜನರು ವಿವರಿಸ್ತಾ ಇರುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.